ನಮಸ್ಕಾರ, ಎ ನನ್ನ channel A K R solitude ಅಂತ. ನಾವಿರೋದು ಇವಾಗ ಧಾರವಾಡದಲ್ಲಿ ಡೈರಿ ಫಾರ್ಮಿಂಗ್ ಅಂತ. ಆ ಡೈರಿ ಫಾರ್ಮ್ನಲ್ಲಿ ಏನೇನಿದೆ ಅಂತ ನೋಡೋಣ. ಅಂದರೆ ಮೇವು ಕಟ್ಟರ್ ಆಗಿರ್ಬೋದು, ಡಿಫ್ರೆಂಟ್ ತಳಿಗಳಾಗಿರ್ಬೋದು, ಆಕಳದು ಮತ್ತು ಎಮ್ಮೆದು ಬೇರೆ ಬೇರೆ ಥರ ಇದೆ, ನೋಡೋಣ ಬನ್ನಿ. ಫಸ್ಟು ನಾವಿವಾಗ ಹೋಗ್ತಾ ಇರೋದು ಮೇವು ಸಂಶೋಧನೆ ಮತ್ತು ಉತ್ಪಾದನಾ ವಿಭಾಗ, ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರ ಧಾರವಾಡ ಅಂತ. ಇಲ್ಲಿ ಮೇವುಗಳದ್ದು ಅಂದರೆ ಬೆಂಡೆ ಆಗಿರ್ಬೋದು, ಆ ಥರ ಎಲ್ಲ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಇದು ನಮ್ಮ ಬಸ್ಸು. ಮುಂದೆ ಹೋಗ್ತಾ ಹೋದರೆ ನಾನು ಡಿಫ್ರೆಂಟ್ ತಳಿಗಳು ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಕರುಗಳು, ಅಂದರೆ ಆಕಳು ಎಮ್ಮೆ ಕರುಗಳನ್ನ ಇಲ್ಲಿ ಒಂದು ಕಡೆ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಭಾಗಗಳಾಗಿ ಇವರು ಡಿವೈಡ್ ಮಾಡಿ ಅಂದರೆ ಕಟ್ಟಿರ್ತಾರೆ. ಕರುಗಳನ್ನೆಲ್ಲ ಒಂದು ಕಡೆ, ಮತ್ತು ಎಮ್ಮೆಗಳೆಲ್ಲ ಒಂದು ಕಡೆ, ಮತ್ತು ಆಕಳುಗಳೆಲ್ಲ ಒಂದೇ ಕಡೆ, ಅಂದರೆ ಮಿಕ್ಸ್ ಮಾಡಿ ಅವರು ಕಟ್ಟಿರಲ್ಲ. ಎಲ್ಲ ಕರುಗಳದ್ದು ನೀವು ನೋಡ್ತಿರ್ಬೋದು. ಇಲ್ಲೆಲ್ಲ ಕರುಗಳಿಗೆ ಕಿವಿಗೆ ನಾವು ಏನು ಹಾಕ್ಸಿದ್ದಾರೆ, ಕಿವಿ ಇಯರಿಂಗ್ಸ್ ಥರ, ನಾವೇನು ಕಿವಿ ಇಯರಿಂಗ್ ಹಾಕ್ತೀವಲ್ಲ, ಅಲ್ಲಿ ನಮಗೆ ಕಿವಿ ಟ್ಯಾಗ್ ಥರ ಹಾಕ್ಸಿದ್ದಾರೆ ನೋಡಿ, ಟ್ಯಾಗ್ ಹಾಕ್ಸಿದ್ದಾರೆ. ಯಾಕೆ ಹಾಕಿಸ್ತಾರಪ್ಪ ಅಂದರೆ, ಅಕಸ್ಮಾತ್ ಇದಕ್ಕೆ ಏನಾದರೂ ಹುಷಾರಿರ್ಲಿಲ್ಲ, ಏನಾದರೂ ಆಗಿ ಡೆತ್ ಆಯ್ತಪ್ಪ, ಏನಾದರೂ ಸಾಯ್ತು ಅಂದರೆ ನಿಮಗೆ ಪರಿಹಾರ ಹಣ ಸಿಗುತ್ತೆ ಅಂತ. ಇದನ್ನು ನಾವು ಡೈರಿ ಇದರಲ್ಲಿ ನಾವು ರಿಜಿಸ್ಟ್ರ್ ಮಾಡಿರ್ತೀವಿ. ಹೆಂಗೆ ರಿಜಿಸ್ಟ್ರ್ ಮಾಡ್ತೀವಿ ಅಂದರೆ, ಇದನ್ನು ಕರ್ಕೊಂಡೋಗಿ ನಾವು ಒಂದು ಫೋಟೋ ತೆಗೆಸಿ, ಅದು ಫೋಟೋ ತೆಗೆಸಿ ಅದೆಲ್ಲ ಡಾಕ್ಯುಮೆಂಟ್ಷನ್ ಮೆನ್ಷನ್ ಮಾಡಿ, ಅದು ಆಮೇಲೆ ನಿಮ್ಗೇನಾದ್ರು ಆಯ್ತಪ್ಪ ಅಂದಾಗ ಅದು ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ಏನು ರೆಡಿ ಮಾಡಿಸಿಟ್ಟಿರ್ತೀರಲ್ಲ, ಅದು ಓಪನ್ ಮಾಡಿದಾಗ ಇದು ರಿಜಿಸ್ಟ್ರ್ ಆಗಿತ್ತು ಅಂದಿದ್ರೆ ನಿಮಗೆ ಮಿನಿಮಮ್ ಅಂದರೆ ಆಕಳಾಗಿತ್ತಂದರೆ ಮಿನಿಮಮ್ ಒಂದು ಐವತ್ತು ಸಾವಿರಕ್ಕೆ ನಿಮಗೆ ಪರಿಹಾರ ಹಣ ಸಿಗುತ್ತೆ. ಕರುಗಳೆಲ್ಲ ಆಗಿದ್ದರೆ ಒಂದು ಐದು ಸಾವಿರ ಹತ್ತು ಸಾವಿರ ಗಂಟಲೆ ನಿಮಗೆ ಪರಿಹಾರ ಹಣ ಸಿಗುತ್ತೆ. ಇವೆಲ್ಲ ನಿಮ್ಮ ಏನು ಎಮ್ಮೆಗಳ ಎಮ್ಮೆಗಳಿವು ಎಮ್ಮೆಗಳು. ಬಟ್ ಇದ್ರದ್ದೆಲ್ಲ ಬೇರೆ ಬೇರೆ ತಳಿಗಳು ಇನ್ನೊಂದು ಕಡೆ ಇದೆ, ನಾನು ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮತ್ತು ಇಲ್ಲೆಲ್ಲ ಫುಲ್ ಸಗಣಿ ಆಗಿಬಿಟ್ಟಿತ್ತು, ಕಾಲೆಲ್ಲ ಸಗಣಿ ಆಗಿದ್ದರಿಂದ ಎಲ್ಲರೂ ತೊಳ್ಕೊಂಡು ಆಮೇಲೆ ಎಲ್ಲ ಹೋಗ್ತಿದ್ರು. ನಮ್ಮ ಫ್ರೆಂಡ್ಸ್ ಎಲ್ಲ ಸೆಲ್ಫಿ ಕೂಡ ತೆಗಿತಾಯಿದ್ರು. ನಾವೆಲ್ಲರೂ ವಿಸಿಟಿಗೆ ಬಂದಿದ್ವಿ. ನಾವು ಬಂದಿದ್ದು ಕೆ ವಿ ಕೆ ವಿಸಿಟಿಗೆ, ಆದರೆ ಅದ್ರ ಎದುರಿಗೆ ನಮಗೆ ಡೈರಿ ಫಾರ್ಮಿಂಗ್ ಇದೆ, ನೋಡೋಣ ಮ್ಯೂಸಿಯಮ್ಸ್ ಇದೆ ಅಂತೇಳಿ ನಮ್ಮ ಸರ್ ಕರ್ಕೊಂಬಂದಿದ್ರು. ಇವರೆಲ್ಲ ನೋಡ್ತಿದ್ದಾರೆ, ಕೆಲವೊಬ್ರು ನೋಡ್ತಿದ್ದಾರೆ, ಕೆಲವೊಬ್ರು ಸುಮ್ಮನೆ ಅಡ್ಡಾಡ್ತಿದ್ದಾರೆ, ಏನು ಎಮ್ಮೆಗಳು ಆಕಳುಗಳು ನೋಡೋದಂತ. ಬಟ್ ಏನಕ್ಕೆ ಇದನ್ನು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ಎಮ್ಮೆಗಳು ಆಕಳುಗಳು ನೀವು ಏನೇ ತೊಗೊತಿರ್ಬೋದು, ಒಂದು ಒಳ್ಳೆ ಹಾಲು ಕೊಡೋ ಎಮ್ಮೆ ಆದರೆ ಚೆನ್ನಾಗಿರುತ್ತೆ ಅಂತ ತಗೊಂಡ್ರೆ.
ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಮರಿಗಳು
ಈಗ ಒಂದು ಎಮ್ಮೆ ಸಾಕೋಕ್ಕೂ ನಾಲ್ಕು ಎಮ್ಮೆ, ಈಗ ಬರೀ ಲೋಕಲ್ ತೊಗೊಂಡು ಸಾಕ್ತಿರ್ತೀರ, ಲೋಕಲ್ಲು ಒಳ್ಳೆಯದೇ, ಹಾಲು ಚೆನ್ನಾಗಿರುತ್ತೆ ಹಂಗಂತಲ್ಲ, ಕುಡಿಯೋಕ್ಕಾದರೆ ಓಕೆ.
ನೋಡ್ರಿ. ಡಿಫ್ರೆಂಟ್ ಡಿಫ್ರೆಂಟ್.
ಬಟ್ ನೀವು ಏನಾದರೂ ಅದರಲ್ಲೇ ದುಡಿಮೆ ಮಾಡಬೇಕಂತಿದ್ರೆ ಒಂದು ಒಂದು ಆಕಳು ತೊಗೊಂಡು ಅದು ಯಾವುದು ಚೆನ್ನಾಗಿ ಹಾಲು ಕೊಡುತ್ತೆ ಅನ್ನೋದು ಒಂದು ಐಡೆಂಟಿಫೈ ಮಾಡಿ ಅದನ್ನು ನೀವು ತೊಗೊಂಡು ಸಾಕಿದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶವಾಗಿ ಇದು ಮಾಡ್ತಿದ್ದೀನಿ. ನೋಡ್ತಿರ್ಬೋದು. ಮತ್ತು ಎಲ್ಲ ರೈತರಿಗೆ ಹಾಕಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳನ್ನ ನೋಡೋಕ್ಕೆ ಇಷ್ಟ ಇರುತ್ತೆ. ಅಂದರೆ ಅವರಿಗೆ ಎಲ್ಲಿ ನೋ ಎಲ್ಲಿ ಸಿಗುತ್ತೆ, ಎಲ್ಲಿ ನೋಡ್ಬೋದು, ಎಲ್ಲಂತ ಗೊತ್ತಿರಲ್ಲ. ಬಟ್ ಅದಕ್ಕೆ ನಾನು ತೋರಿಸ್ತಿದ್ದೀನಿ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳಿರ್ತವೆ, ಯಾವ ಥರ ಐಡೆಂಟಿಫೈ ಮಾಡ್ಬೋದು.
ಏ, ಲಾಕ್ಸ್ ಮಾಡ್ತಿದೀವಿ, ಹಾಯ್ ಹೇಳು.
ಇದು ರೈತರಿಗಷ್ಟೇ ಅಲ್ಲ, ಯಾರು ಅಗ್ರಿ ಹಾರ್ಟಿಕಲ್ಚರ್ ಓದ್ತಿರ್ತಾರಲ್ಲ ಆ ಸ್ಟೂಡೆಂಟ್ಸ್ಗೂ ತುಂಬ ಹೆಲ್ಪ್ ಆಗುತ್ತೆ ಪ್ರಾಕ್ಟಿಕಲ್ಸ್ ಎಕ್ಸಾಮ್ಸ್ ಇದ್ದಾಗ ಕೂಡ.
ಏ, ನೀನು ಹೇಳು. ಇದು ಸುತ್ತಿ.
ಈಗ ನಾವು ಹೋರಿಗಳನ್ನ ನೋಡೋಣ. ದಿಯೋನಿ ಹೋರಿ ಅಂದರೆ ನೀವು ನೋಡ್ತಿರ್ಬೋದು, ಇಲ್ಲಿ ಬ್ಲ್ಯಾಕು ಮತ್ತು ವೈಟು ಮತ್ತು ಕೊಂಬು ಜಾಸ್ತಿ ಉದ್ದ ಇರಲ್ಲ. ದಿಯೋನಿ ಹೋರಿ ಅಂತ ಕರಿತೀವಿ. ಅದು ಶಾರ್ಟ್ ಆಗಿರುತ್ತವೆ ಮತ್ತು ಒಂಥರ ಮುಖ ಇರುತ್ತೆ ನೋಡಿ, ಅಬ್ಸರ್ವ್ ಮಾಡ್ಬೋದು. ಆಮೇಲೆ ಇನ್ನೊಂದು ತ ತರ್ಪಾಕರು H P H F high cross hybrid. H F high cross hybrid means ಇದು ಹೆಚ್ ಎಫ್ ಆಕಳು ಸಿಗ್ತಾವಲ್ಲ, ಅದನ್ನು ಕ್ರಾಸ್ ಮಾಡಿ ಬರೋ ಅಂಥದ್ದಕ್ಕೆ ನಾವು ಹೆಚ್ ಎಫ್ ಹೈಬ್ರಿಡ್ ಅಂತ ಕರಿತೀವಿ. ಆಮೇಲೆ ಇನ್ನೊಂದು ತರ್ಪಾಕರ್ ನೀವು ನೋಡ್ಬೋದು. ತರ್ಪಾಕರು ಅದು ಹೆಂಗಿರುತ್ತೆ ಅಂದರೆ ಮತ್ತು ಬ್ರೌನು ಮತ್ತು ಬ್ಲ್ಯಾಕಿಶ್ ಮಿಕ್ಸ್ ಮಿಕ್ಸ್ ಕಲರಲ್ಲಿ ಇರುತ್ತೆ. ಮತ್ತು ಅದ್ರ ಭುಜ ಏನಂದರೆ ಏನೋ ಒಂದು ಗಂಟು ಕಟ್ಟಿ ಅದು ಇದ್ರ ಮೇಲೆ ಇಟ್ಟಿವೇನಪ್ಪ ಬೆನ್ನ ಮೇಲೆ ಅನ್ನೋ ಥರ ಕಾಣಿಸುತ್ತೆ ಭುಜ. ಆಮೇಲೆ ಇದ್ರ ಮುಖ ನೋಡ್ಬೋದು ಹೆಂಗೆ ಕಾಣಿಸ್ತಿದೆ ಅಂದರೆ ಗೂಬೆ ಮುಖ ಥರ ಕಾಣಿಸ್ತಿದೆ. ಮತ್ತು ಇದು ಎಲ್ಲಿ ನಾನು ಹತ್ತಿರದಿಂದ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಜಾಡ್ಸ್ ಒದೆಯುತ್ತೆ ಅಂತ ದೂರದಿಂದ ವೀಡಿಯೋನೇ ಮಾಡಿ ನಿಮ್ಗೆ ತೋರಿಸ್ತಿದ್ದೀನಿ. ಹಾಗೆ ಮುಂದೆ ಹೋಗ್ತಾ ಹೋದರೆ ನಾವು ಗಿರ್ನ ಅಬ್ಸರ್ವ್ ಮಾಡ್ಬೋದು, ಜಾಫ್ರಾಬಾದಿ ಅಬ್ಸರ್ವ್ ಮಾಡ್ಬೋದು. ಅವ್ರು ಕೇಳಿದ್ರು ನೀವು ಯಾವ ಎಲ್ಲಿಯವರು ಅಂತ, ನಾನು ಅರಭಾವಿ ಅಂತ ಹೇಳಿದೆ. ಈಗ ನಾವು ಜಾಫ್ರಾಬಾದಿನ ನೋಡೋಣ. ಜಾಫ್ರಾಬಾದಿ ಹೆಂಗಿರುತ್ತೆ ಅಂದರೆ ಹೆಲ್ಮೆಟ್ ಹೆಡ್, ಅದು ಏನಪ್ಪ ಎಮ್ಮೆ ಹೆಲ್ಮೆಟ್ ಹಾಕೊಂಡು ಕುಂತೈತೆ ಅನ್ನೋರ್ ಗತಿ ಕಾಣಿಸುತ್ತೆ ನೋಡಿ. ಜಾಫ್ರಾಬಾದಿ ತಳಿ ನೋಡಿ ಕಾಣಿಸ್ತಿರ್ಬೋದು ನಿಮಗೆ ಅದ್ರ ಮುಖ ಹೆಂಗೈತೆ ಅಂತ. ಮುಖದ ಮೇಲೆ ಏನೋ ಅಂದರೆ ತಲೆ ಮೇಲೆ ಹೆಲ್ಮೆಟ್ ಹಾಕೊಳ್ಳೋ ಗತಿ ಕಾಣಿಸ್ತಿದೆ. ಅದಕ್ಕೆ ನಾವು ಅದನ್ನು ಹೆಲ್ಮೆಟ್ ಹೆಡ್ ಅಂತ ಐಡೆಂಟಿಫೈ ಮಾಡ್ತೀವಿ. ಒಂದೊಂದೊಂದು ಒಂದೊಂದು ತಳಿಗೆ ಒಂದೊಂದು ಕ್ಯಾರೆಕ್ಟರಿಸ್ಟಿಕ್ ಇರುತ್ತೆ. ಅದಕ್ಕೆ ನಾವು ಇದನ್ನು ಜಾಫ್ರಾಬಾದಿ ಅಂತ ಕರಿತೀವಿ. ಈಗ ನೋಡಿದ್ರೆ ಗಿರ್ ಗಿರ್ ಇರಲಿ ಅಂದರೆ ಇದು ಕತ್ತೇನಿರುತ್ತಲ್ಲ ಅದು ಜೋತು ಬಿದ್ದಿರುತ್ತೆ. ಅದನ್ನು ನಾವು ಒಂದು ಅದ್ರದ್ದು ಒಂದು ಕ್ಯಾರೆಕ್ಟರಿಟೀಸ್ ಅದನ್ನು ನಾವು ಐಡೆಂಟಿಫೈ ಮಾಡೋಕ್ಕೆ ಆ ಥರನ ನಾವು ಯೂಸ್ ನೋಡಿ ಐಡೆಂಟಿಫೈ ಮಾಡ್ತೀವಿ. ಇಲ್ಲೆಲ್ಲ ಕುರಿಗಳನ್ನೆಲ್ಲ ಬಿಟ್ಟಿದ್ರು ಮೇವು ತಿನ್ನೋಕ್ಕೆ. ನಂತರ ಅಲ್ಲಿ ಮೇವು ಕಟ್ಟರ್ ಮಾಡ್ತಾಯಿದ್ರು. ಅದು ಅಂದರೆ ಕಟ್ಟರ್ ನೋಡ್ಬೋದು ನೀವು, ಮೇವಿನ ಮೆಷಿನಲ್ಲಿ ಕಟ್ಟರ್ ಇದೆ. ಅಂದರೆ ಈ ಕ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇದನ್ನು ಕಟ್ ಮಾಡಿರೋ ಮೇವನ್ನ ಒಂದು ಅಥವಾ ಎರಡು ತಿಂಗಳು ಸ್ಟೋರ್ ಮಾಡಿ ಅಲ್ಲಿ ಇಡ್ತಿದ್ರು.
ನೋಡ್ಬೋದು ಅಲ್ಲಿ ಸಣ್ಣ ಸಣ್ಣ ಕಟ್ ಮಾಡ್ತಿದ್ದಾರೆ.
ಅಂದ್ರೆ ಯಾವ ತಳಿ ಚೆನ್ನಾಗೆ?
ಮೂರಾಗ
ಹಾಂ, ಮುರಾರಿ ಹೆಂಗಿರ್ತೈತಿ ಅದು ತೋರ್ಸ್ರಿ.
ಇಲ್ಲಿ ಚಿಕ್ಕ ಇಲ್ಲಿ ರೌಂಡ್ ಐತೆ ನೋಡ್ರಿ ಇದು.
ಯಾವ್ದ್ರಿ?
ಇದು ಇಲ್ಲಿ ಕೋಡ ಚಿಕ್ಕ ಹಿಂಗೆ ಹೊಳ್ಳಿ ಬರ್ತಾವ್ರಿ.
ಹಾಂ, ಹಿಂಗೆ ತಿರುವು ಇರ್ತೈತ್ರಿ.
ಇವು ಇವು ಧಾರವಾಡ ರೀ ಇವು.
ಯಾವ್ದ್ರಿ?
ಇವು ಇಷ್ಟು ಧಾರವಾಡ ರೀ ಇವು.
ಹಾಂ ಅಂಕಲ್, ಈಗ ಯಾವ್ದು ತಳಿ ಚೆನ್ನಾಗಿ, ಯಾವ್ದು ಹಾಲು ಜಾಸ್ತಿ ಕೊಡ್ತೈತಿ, ಯಾವ್ದು ಮರಿ ಜಾಸ್ತಿ ಆಗ್ತವೆ?
ಎಲ್ಲ ಹಾಕಂಗೆ ಹಾಕ್ತಾವ್ರಿ.
ಅಂದ್ರೆ ಹಾಲು ಯಾವ್ದು ಜಾಸ್ತಿ ಕೊಡ್ತೈತ್ರಿ?
ಮೂರ ರೀ.
ಮುರ್ರಾರಿ ಎಷ್ಟು ಕೊಡ್ತೈತ್ರಿ?
ಮೂರ ಅದು ಬೆಳಗ್ಗೆ ಆರು ಲೀಟ್ರ್ ರೀ, ಸಾಯಂಕಾಲ ನಾಲ್ಕು ಲೀಟ್ರ್, ಹತ್ತು ಲೀಟ್ರ್ ಕೊಡ್ತೈತೆ ರೀ.
ಹಾಂ ಹಾಂ
ಆಕಳ ಒಂದು ಟೈಮಿಗೆ ಹತ್ತು ಲೀಟ್ರ್ ಕೊಡ್ತಾವೆ ರೀ, ಸಾಯಂಕಾಲ ಆರು ಲೀಟ್ರ್ ಕೊಡ್ತಾವೆ.
ಹಾಂ. ನೀವಿಲ್ಲಿ ಯಾವ್ದು ಜಾಸ್ತಿ ಬೆಳ್ದಿರಿ ಅಂಕಲ್? ಅಂದರೆ ನಾಲ್ಕು ರೀ?
ಇವು ನಾಲ್ಕು ವೆರೈಟಿ ಅದಾವೆ ರೀ.
ಹಾಂ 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 ಹಾಂ
ಹ್ಞೂ, ಒಂದು ಧಾರವಾಡ ರೀ, ಒಂದು ಮೂರ, ಒಂದು ಸುರುತಿ, ಒಂದು ಜಾಫರ್ಬಾದಿ.
ಹಾಂ. ಮತ್ತು ಆಕಳಲ್ಲಿ ಅಂಕಲ್?
ಆಕಳ ಒಂದು ನಾಲ್ಕು ರೀ. ಒಂದು
ಅಂದ್ರೆ ಯಾವ್ದು ಅದ್ರಾಗ ಹಾಲು ಕೊಡೋದ್ರಿ?
ಅದ್ರಾಗ ಎಚ್ ಎಫ್ ಧೋನಿ ಅಂತೀವಿ.
ಎಚ್ ಎಫ್ ಧೋನಿ ಎಷ್ಟು ಕೊಡ್ತೈತ್ರಿ ಅದು?
ಹ್ಞೂ, ಅದು ಒಂದೊಂದು ಹನ್ನೆರಡು ಲೀಟ್ರ್ ಬೆಳಿಗ್ಗೆ ಹನ್ನೆರಡು ರೀ, ಸಾಯಂಕಾಲ ಎಂಟು.
ಹಾಂ, ಅಂದರೆ ಮೇವು ಇದ್ದಂಗೆ ರೀ ಅದು ಹೆಂಗೆ ರೀ?
ಹ್ಞೂ, ಮೇವು ರೀ.
ಏನೇನು ಹಾಕ್ತೀರಿ ಅಂಕಲ್?
ಇದು ಹಾಕ್ತಾರಲ್ರಿ. ಹ್ಞೂ,
ಅದೊಂದೇ ಮೇವು ರೀ? ಮತ್ತು ಕಾಳು ಏನಾರು ಇಡ್ತೀರಿ?
ಆ ಹಿಂಡಿ ಬೇಕಾದ್ರೆ ಹಾಕ್ತೀವಿ ರೀ, ದಾನಿ.
ಹ್ಞೂ. ಎಲ್ಲಿಂದ ತಗೊಂಬಂದಿರಿ ಅಂಕಲ್ ಇವನ್ನೆಲ್ಲ? ಅಂದರೆ
ಇವು ನಿಮ್ಮ ಕಡೆ ಗೋಕಾಕ್ ಸೈಡ್ ತಂದಿದ್ರು.
ಗೋಕಾಕ್ ಸೈಡ್ ರೀ?
ಹ್ಞೂ,
ಹಾಂ. ಇವು ಧಾರವಾಡ ಲೋಕಲ್ ರೀ, ಇವು ಧಾರವಾಡ ರೀ ಇವು?
ಇವು ಧಾರವಾಡ ರೀ.
ಅದಕ್ಕೇನು ಡಿಫರೆನ್ಸ್ ಅಂಕಲ್? ಉದ್ದ ಇರ್ತಾವೆ ಕೊಂಬು ಹೆಂಗೆ?
ಕೊಂಬು ಉದ್ದ ಇರ್ತಾವೆ ಇವು.
ಹಾಂ ರೀ.
ಮುರಾ ಹಿಂಗೆ ರೌಂಡ್ ಮ್ಯಾಗ ರೌಂಡ್ ಆಗಿರ್ತಾವೆ ಈ ಟೈಪ್.
ಹಾಂ ಹಾಂ ರೀ ಅಂಕಲ್.
ಶ್ರುತಿ ಆ ಟೈಪ್ ಬರ್ತೈತೆ ರೀ.
ಹಾಂ, ಶ್ರುತಿ ಅಂದರೆ ಇದು ಹಿಂಗೆ ಹಿಂಗೆ ಸಿಕಲ್ ಶೇಪ್ ಇರ್ತೈತಲ್ರಿ ಕೊಂಬು?
ಕಾಲು ಇಲ್ಲ ಇಲ್ಲ, ಚಿಕ್ಕದೇ ಇರ್ತೈತೆ ರೀ.
ಹ್ಞೂ ಹ್ಞೂ.
ಆ ಕಾಲು ಬುಡಕ್ಕೆ ಬೆಳಗ್ಗೆ ವೈಟ್ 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 ಶ್ರುತಿ ರೀ.
ತೋರಿಸ್ರಿ ಅಂಕಲ್ ಎಲ್ಲಿ ಅಂತ. ಹಾಂ ರೀ.
ಇವು ಮುರಾ ಹಿಂಗೆ ರೌಂಡ್ ಮ್ಯಾಗ ರೌಂಡ್ ಆಗಿರ್ತಾವೆ ಈ ಟೈಪ್.
ಹಾಂ ಹಾಂ ರೀ ಅಂಕಲ್.
ಶ್ರುತಿ ಆ ಟೈಪ್ ಬರ್ತೈತೆ ರೀ.
ಹಾಂ, ಶ್ರುತಿ ಅಂದರೆ ಇದು ಹಿಂಗೆ ಹಿಂಗೆ ಸಿಕಲ್ ಶೇಪ್ ಇರ್ತೈತಲ್ರಿ ಕೊಂಬು?
ಕಾಲು ಇಲ್ಲ ಇಲ್ಲ, ಚಿಕ್ಕದೇ ಇರ್ತೈತೆ ರೀ.
ಹ್ಞೂ ಹ್ಞೂ.
ಆ ಕಾಲು ಬುಡಕ್ಕೆ ಬೆಳಗ್ಗೆ ವೈಟ್ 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 ಶ್ರುತಿ ರೀ.
ತೋರಿಸ್ರಿ ಅಂಕಲ್ ಎಲ್ಲಿ ಅಂತ. ಹಾಂ, ಈ ಥರ ವೈಟ್ ಇದ್ರೆ ಸುರ್ ಸುರ್ತಿ.
ಹ್ಞೂ ರೀ.
ಮತ್ತು ಕಂಬು ರೀ, ಕಂಬದ?
ಕಂಬ ಅಷ್ಟೇನು ದೊಡ್ಡದಿರಲ್ಲ ರೀ, ಈ ಟೈಪ್ ಇರ್ತಾವೆ ರೀ.
ಹಾಂ, ಬೇರೆ ಆಕಳೆ ಬೇರೆ ಇದಕ್ಕೆ ಇದು ಇರಂಗಿಲ್ಲ ಅಲ್ರಿ ವೈಟ್?
ಇಲ್ಲ ಇಲ್ಲ,
ಹಾಂ,
ಇದು ಮೂರ ರೀ.
ಹೆಂಗೆ ಹೆಂಗ್ರಿ ಅಂಕಲ್ ಇದು? ಜಾಫ್ರಾಬಾದಿ.
ಹ್ಞೂ ರೀ, ಇದು ಜಾಫರಾಬಾದಿ.
ಹ್ಞೂ
ಕೊಂಬು ದಪ್ಪ ಇರ್ತಾವೆ ರೀ.
ಹ್ಞೂ ಹ್ಞೂ. ಏನಂತಾರ್ರಿ?
ಸೈಲೇಜ್.
ಸೈಲೇಜ್ ರೀ?
ಹ್ಞೂ ರೀ.
ಅಂದರೆ ಮೇವು ಸ್ಟೋರ್ ಮಾಡೋದು.
ಹಾಂ, ಮೇವು ಸ್ಟಾಕ್ ಮಾಡಿ ಇಟ್ಕೋರಿ, ಮಳೆಗಾಲದಾಗ ಬ್ಯಾಸಿಗೆ ಹಾಕುದ್ರಿ.
ಇದೇ ಇವಾಗ ತೋರಿಸಿದ್ದೀನಲ್ಲ, ಇದೇ ಸೈಲೇಜು. ಇದರೊಳಗೆ ನಾವು ಕಟ್ ಮಾಡಿರೋ ಮೇವನ್ನ ಮೂರು ತಿಂಗಳ ತನಕ ಸ್ಟೋರ್ ಮಾಡ್ಬೋದು. ಯಾಕೆ ಸ್ಟೋರ್ ಮಾಡ್ತೀವಿ ಅಂದರೆ ವಿಂಟರ್ ಒಳಗೆ ಜಾಸ್ತಿ ಮೇವು ಸಿಗುತ್ತೆ, ಬಟ್ ಸಮ್ಮರಲ್ಲಿ ಸಿಗೋದು ಕಷ್ಟ. ಅದಕ್ಕೆ ಸಮ್ಮರಲ್ಲಿ ಸಿಗಲಿ ಅಂತ ನಾವು ಇದರಲ್ಲಿ ಸ್ಟೋರ್ ಅಂದರೆ ವಿಂಟರಲ್ಲಿ ಕಟ್ ಮಾಡಿ ಇದರಲ್ಲಿ ಸ್ಟೋರ್ ಮಾಡಿಟ್ಟು ಸಮ್ಮರಲ್ಲಿ ಯೂಸ್ ಮಾಡ್ತೀವಿ. ಅಂದರೆ ಇಲ್ಲಿ ನೋಡ್ತಿರ್ಬೋದು ಉಪ್ಪಿನಕಾಯಿ ಕಲರ್ ಟರ್ನ್ ಆಗಿದೆ, ಆ ಥರ ಟರ್ನ್ ಆಗಿದೆ. ಬಟ್ ವೆಟ್ಟಿರುತ್ತೆ, ಭಾಳ ವೆಟ್ಟಿರಲ್ಲ, ಬಟ್ ಭಾಳ ಡ್ರೈನೂ ಇರಲ್ಲ, ಯಾಕಂದರೆ ಭಾಳ ಡ್ರೈ ಇತ್ತಂದರೆ ತಿನ್ನೋದು ಕಷ್ಟ ಆಗುತ್ತೆ. ಈ ಥರ ಎಲ್ಲ ಮಾಡಿ ಅವರು ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ನೆಕ್ಸ್ಟ್ ಸಮ್ಮರ್ ಟೈಮಾಗಿ ಬಂದಾಗ ಅದನ್ನು ಯೂಸ್ ಮಾಡ್ತಾರೆ. ಅವ್ರು ಕೇಳಿದೆ ಇದನ್ನು ಇದನ್ನು ಏನಂತಾರೆ ಅಂತ, ನೀವು ಹೆಂಗೆ ಉಪ್ಪಿನಕಾಯಿ ತಿನ್ನೋಕ್ಕೆ ಯೂಸ್ ಮಾಡ್ತಿರಲ್ಲ ಸ್ಟೋರ್ ಮಾಡಿ, ಹಾಗೆ ಇದು ಇದನ್ನು ಸ್ಟೋರ್ ಮಾಡಿ ಉಪ್ಪಿನಕಾಯಿ ಥರ ಅದಕ್ಕೆ ಯೂಸ್ ಮಾಡ್ತೀವಿ ಅಂತ ಅವ್ರ ಡೈಲಾಗ್ ಆ ಥರ ಹೇಳಿದ್ರು. ಈಗ ನಾವು ಇದು ನೋಡಿಕೊಂಡು ನಾವು ವರ್ಮಿ ಕಾಂಪೋಸ್ಟ್ ಕಡೆ ಹೋಗೋಣ.
ಹೇಳ್ರಿ ಸ
ಇದು ಇಪ್ಪತ್ತು ಫೂಟ ಲೆಂತ್ ಇರುತ್ತೆ, ನಾಲ್ಕು ಫೀಟ ಅಗಲ ಬರುತ್ತೆ.
ಹಾಂ ರೀ. ಹಾಂ ರೀ.
ಅದರಲ್ಲಿ ಒಂದು ಲೇಯರ್ ಕಸ, ಒಂದು ಲೇಯರ್ ಸಗಣಿ, ಒಂದು ಲೇಯರ್ ಕಸ, ಒಂದು ಲೇಯರ್ ಸಗಣಿ, ಐದು ಫೀಟ್ ಎತ್ತರ ಬರ್ಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ವಾರ ನೀರು ಬಿಡ್ತಾರೆ. ನೀರು ಬಿಟ್ಟ ಮೇಲೆ ಹುಳ ಬಿಡೋದು. ಹುಳ ಬಿಟ್ಟ ಮೇಲೆ ಕಂಟಿನ್ಯೂ ನೀರು ಹೊಡಿಬೇಕು. ನೀರು ಹೊಡೆದ್ಮೇಲೆ ತ್ರೀ ಮಂತ್ಸ್ಗೆ ಗೊಬ್ಬರ ರೆಡಿ ಆಗುತ್ತೆ. ಅವಾಗ ಅವು ಮ್ಯಾಗಲ್ ಗೊಬ್ಬರ ಎಲ್ಲ ತಕ್ಕಂತ ಹೋದ್ನಂದ್ರೆ ಹುಳ ಕೆಳಗಡೆ ಹೋಗ್ತಾವೆ. ಅವಾಗ ಹುಳನ ನಾವು ಸಪ್ರೇಟ್ ತೆಗಿತೀವಿ. ಸಪ್ರೇಟ್ ತೆಗೆದು ಮತ್ತೆ ಇನ್ನೊಂದು ಫಿಟ್ಟಿಗೆ ಅದನ್ನು ಮತ್ತೆ ನಾವು ಕಲೆಕ್ಟ್ ಮಾಡಿ ಇನ್ನೊಂದು ಫಿಟ್ಟಿಗೆ ಬಿಡ್ತೀವಿ.
ಮೂರ್ ತಿಂಗಳಾದ್ಮೇಲೆ ಅದು ತೆಗಿತೀವಲ್ರಿ, ಅವಾಗ ನೀರ್ ಬಿಡಬಾರ್ದು.
ಇಲ್ಲ ಇಲ್ಲ
हम्म
ಅವಾಗ ಒಂದು ಫಿಫ್ಟೀನ್ ಡೇಸ್ ಒಂದು ಟೆನ್ ಡೇಸ್ ನೀರು ಬಿಡಲ್ಲ.
वही बोला है ना, two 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 ton तक।
ಹ್ಞೂ ಅಂದ್ರೆ ಅದು ಗೊಬ್ಬರ ತೆಗಿಬೇಕಾಗಿರ್ತಲ್ಲ, ಎಲ್ಲ ಗೊಬ್ಬರ ಆಗಿರುತ್ತೆ.
एक टाइम में सारा हाँ, नीचे वो होता है ना, नीचे का हार्वेस्ट कर लेते हो पहला।
ಬಟ್ ನಾವು ಮ್ಯಾಗಲ್ ಲೇಯರ್ ತಕ್ಕಂತ ಹೋದಾಗೆಲ್ಲ ಕೆಳಗಡೆ ಹೋಗ್ತಾವೆ ಹುಳ. ಅದನ್ನ ಏನು ಇರ್ತಲ್ಲ, ಒಂದು ಲೇಯರ್ ಮಾತ್ರ ಶಿಫ್ಟ್ ಮಾಡ್ಕೊತೀವಿ.
हाँ, ऊपर के ऊपर के नीचे आएगा।
ವರ್ಮಿ ಕಾಂಪೋಸ್ಟ್ನ ನಾವು ಶೇಡ್ ಕಂಡೀಷನಲ್ಲಾದರೂ ಮಾಡ್ಬೋದು ಅಥವಾ ಓಪನ್ ಕಂಡೀಷನಾಗಾದರೂ ಮಾಡ್ಬೋದು. ಶೇಡ್ ಕಂಡೀಷನ್ಗೂ ಮತ್ತು ಓಪನ್ ಕಂಡೀಷನ್ಗೂ ಏನು ಡಿಫ್ರೆನ್ಸ್ ಅಂದರೆ ಸ್ಟ್ರಕ್ಚರ್ ಅಷ್ಟೇ ಡಿಫ್ರೆನ್ಸ್ ಆಗುತ್ತೆ. ಅಲ್ಲಿ ನಾವು ಶೇಡ್ ಕಂಡೀಷನ್ ಒಳಗೆ ಬ್ರಿಕ್ಸು ಅದು ಇದು ಎಲ್ಲ ಯೂಸ್ ಮಾಡಿ ಒಂದು ಒಳ್ಳೆಯ ಸ್ಟ್ರಕ್ಚರ್ ಕೊಟ್ಟು ಮಾಡ್ತಿರ್ತೀವಿ, ಇಲ್ಲಾಂದರೆ ಹಾಗಾಗಲ್ಲ ಅಷ್ಟೇ. ಇವರು ಓಪನ್ ಕಂಡೀಷನ್ ಒಳಗೆ ಮಾಡಿದ್ದಾರೆ. ಒಂದು ಕೆ ಜಿಗೆ ಐದು ರೂಪಾಯಿ ಹಾಗೆ ಇವರು ಪ್ರೊವೈಡ್ ಮಾಡ್ತಾರೆ. ಈಗೆಲ್ಲರೂ ಮ್ಯೂಸಿಯಂ ಕಡೆ ಹೋಗ್ತಿದ್ದೀವಿ. ಏನು ಮ್ಯೂಸಿಯಂ ಅಂದರೆ ಅದೇ ಫಾಡರ್ ಕ್ರಾಪ್ ಮ್ಯೂಸಿಯಂ ಅಂತ. ಇಲ್ಲೇನು ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಫಾಡರ್ ಮೀನ್ಸ್ ಮೇವು, ಮೇವುಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಮೇವುಗಳನ್ನ ಹಾಕಿದ್ದಾರೆ. ಯಾವ ಮೇವು ಹಾಕಿದರೂ ದನಗಳು ತಿನ್ನಲ್ಲ ತಿನ್ನಲ್ಲ ತಿಂತೀವಿ ಅಂತ ಏನು ಹೇಳಲ್ಲ, ಎಲ್ಲ ಯಾವುದೇ ಹಾಕಿದರೂ ತಿಂತವೆ. ಬಟ್ ಇದೇನೋ ಐಡೆಂಟಿಫಿಕೇಷನಿಗೋಸ್ಕರ, ಅಂದರೆ ಸ್ಟೂಡೆಂಟಿಗೋಸ್ಕರ, ಫಾರ್ಮರ್ಸಿಗೋಸ್ಕರ, ಐಡೆಂಟಿಫಿಕೇಷನ್ಗೋಸ್ಕರ ಈ ಥರ ಮಾಡಿರ್ತಾರೆ. ಇಲ್ಲಿ ಸ್ಪೈನ್ಲೆಸ್ ಕ್ಯಾಕ್ಟಸ್ ಅಂತ ಇದೆ. ಇದು ಮಾತ್ರ ಒಂದು ನಂಗೆ ಗೊತ್ತಿಲ್ಲದ ಪ್ರಕಾರ ಇದು ನಂಗೆ ಗೊತ್ತಿರಲಿಲ್ಲ ಮೇವಾಗಿ ಯೂಸ್ ಮಾಡ್ತಾರೆ ಅಂತ. ಇದ್ರಾಗ ಮುಳ್ಳಿರಲ್ಲ, ಅದಕ್ಕೆ ನಾವು ಸ್ಪೈನ್ಲೆಸ್ ಕ್ಯಾಕ್ಟಸ್ ಅಂತ ಯೂಸ್ ಮಾಡ್ತೀವಿ. ಇದು ಕೂಡ ಯೂಸ್ ಮಾಡ್ತಾರೆ ಮೇವಿಗೆ. ಬೇರೆ ಬೇರೆ ಥರ ಎಲ್ಲ ಥರನೂ ಇದ್ದಾವೆ. ಆದರೆ ಯಾವ ಮೇಯ್ನಾಗಿ ನಾವು ಯೂಸ್ ಮಾಡೋದು ಮೇಜ್ನ ನಾವು ಜಾಸ್ತಿ ಮೇವಾಗಿ ಯೂಸ್ ಮಾಡ್ತೀವಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು ಮೊರಿಂಗ ಕೂಡ ನಾವು ಮೇವಾಗಿ ಯೂಸ್ ಮಾಡ್ತಾರೆ. ಮತ್ತು ಇಲ್ಲಿ I C R, ಇವ I C R ಹುಡುಗ ಬಿಹಾರದವನು, ಅಲ್ಲಿಂದ ಇಲ್ಲಿಗೆ ಹಾರ್ಟಿಕಲ್ಚರ್ ಮಾಡೋಕ್ಕೆ ಬಂದಿದ್ದಾನೆ. ಹಾಗೆ ಮುಂದೆ ನೋಡ್ತಿರ್ಬೋದು ನಮ್ಮ ಫ್ರೆಂಡ್ಸ್ ಎಲ್ಲ ಗ್ರೂಪ್ ಗ್ರೂಪಲ್ಲಿ ನಿಂತ್ಕೊಂಡು ಏನೇನೋ ಡಿಸ್ಕಷನ್ ಮಾಡ್ಕೊಂಡು ನಿಂತಾರೆ. ಫಾಡರ್ಸ್ ನೋಡಿ ಯಾವ್ಯಾವ ಥರ ಡಿಫ್ರೆಂಟ್ ಆಗಿದೆ ಅಂತ. ಇನ್ನು ಏನಾದರೂ ಮೋಟಿವೇಶನ್ ವಿಡಿಯೋ ಬೇಕಂತ ರಫೀಕನ್ನು ಫಾಲೋ ಮಾಡ್ಬೋದು ನೀವು. ನೆಕ್ಸ್ಟ್ ಛಾಯಾ ಲೀಫ್ ಅಂತ ಬೇರೆ ಯಾವುದೋ ಒಂದು ಡಿಫ್ರೆಂಟಾಗಿ ಕಾಣಿಸ್ತು ನೋಡಿ. ಇದು ಮೂರು ಎಲೆಗಳಿದೆ ಛಾಯಾ ಲೀಫ್ ಅಂತ.
ಹಾಗೆ ಇಲ್ಲಿ ಒಂದು ಶೂಟಿಂಗ್ ನಡೀತಾ ಇತ್ತು, ನಿಮ್ಗೆ ಅದು ತೋರಿಸ್ತೀನಿ. ಏನೋ ಶೂಟಿಂಗ್ ಮಾಡ್ತಾಯಿದ್ರು. ಸುತ್ತಮುತ್ತಲು ತುಂಬ ಗ್ರೀನರಿ ಆಗಿತ್ತು. ನಮ್ಮ ಸರ್ ಏನೋ ಅದನ್ನು ಕಲೀರಿ ಇದನ್ನು ಕಲೀರಿ ಅಂತ ಹುಡುಗರಿಗೆಲ್ಲ ಹೇಳ್ತಾಯಿದ್ರು ಸ್ಟೂಡೆಂಟ್ಸಿಗೆ. ಬಟ್ ಅವ್ರು ಒಂದು ಕಿವಿಯಾಗ ಕೇಳಿ ಒಂದು ಕಿವಿಯಲ್ಲಿ ಬಿಡ್ತಾಯಿದ್ರು. ಅಷ್ಟೇ, ಸ್ಟೂಡೆಂಟ್ಸ್ ಅಂದರೆ ಎಲ್ಲರೂ ಹಾಗೆ, ಏನೇ ಹೇಳಿದ್ರು ಒಂದು ಕಿವಿಯಲ್ಲಿ ಕೇಳೋದು ಒಂದು ಕಿವಿಯಲ್ಲಿ ಬಿಡೋದು ಮಾಡ್ತಿರ್ತಾರೆ. ನೋಡ್ತಿರ್ಬೋದು ಎಲ್ಲ ಗುಂಪು ಗುಂಪು ಗುಂಪಲ್ಲಿ ಡಿಸ್ಕಷನ್ ಮಾಡ್ಕೊತ ನಿಂತ ನಿಂತಿದ್ದಾರೆ. ವೆದರ್ ಮಾತ್ರ ಚೆನ್ನಾಗಿತ್ತು. ತು ಹನಿ ಹನಿ ಮಳೆ ಬರ್ತಾಯಿತ್ತು, ಸುತ್ತಮುತ್ತ ಗ್ರೀನರಿ ಇತ್ತು. ಹಾಗೆ ಅಲ್ಲಿ ನೋಡಿ, ನಾನು ತೋರಿಸ್ತೀನಿ ಅಂದಿದ್ದೆ ಶೂಟಿಂಗ್ ಮಾಡ್ತಾ ಇರೋದು, ಶೂಟಿಂಗ್ ಮಾಡ್ತಿದ್ದಾರೆ. ಈಗ ವ್ಲಾಗ್ನ ಎಂಡ್ ಮಾಡೋ ಎಂಡ್ ಮಾಡ್ತಿದ್ದೀನಿ. ಹಾಗೆ ನನ್ನ ವ್ಲಾಗ್ ಎಂಡ್ ಮಾಡೋಕ್ಕಿಂತ ಮುಂಚೆ, ನಮ್ಮ ಡೇ ಮುಗಿಯೋಕ್ಕಿಂತ ಮುಂಚೆ ನಾವು ಫೋಟೋ ಸೆಷನ್ ಮುಖಾಂತರ ಹಾಗೆ ವೋಟ್ ಆಫ್ thanks ಮುಖಾಂತರ ನಾವು ವಿಡಿಯೋನ ಎಂಡ್ ಮಾಡ್ತೀವಿ. Please subscribe our channel, like and comment. Thank you for watching.